ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಸಾಮಾನ್ಯವಾಗಿ ಎಲ್ಲರ ಮನೆಯೊಳಗೆ ಅಡುಗೆ ಮಾಡೋದಿದ್ದೇ ಇರುತ್ತೆ. ಅದ್ರೊಳಗೆ ರೊಟ್ಟಿ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಒಬ್ಬೊಬ್ರಿಗೆ ಬೇರೆ ಆಗ್ತೈತಿ, ಆಮೇಲೆ ಒಬ್ಬೊಬ್ರಿಗೆ ಸಸಾರ ಅನಿಸ್ತೈತಿ. ನಾನು ರೊಟ್ಟಿ ಮಾಡೋದು ಯಾವ ರೀತಿ ಅಂತ ತೋರ್ಸಾಕತ್ತೀನಿ ನೋಡಿ ಫ್ರೆಂಡ್ಸ. ನಾದುದೇನ ನಿಮ್ಮ ಜೊತೆ ಏನು ಶೇರ್ ಮಾಡೋಕ್ಕಾಗಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ವಿಡಿಯೋ ಮಾಡೋಕೆ ಯಾರೂ ಇರಲಿಲ್ಲ. ಅದ್ರ ಸಲುವಾಗಿ ನನ್ನಂದ ಬೇಯಿಸಿದ ವಿಡಿಯೋ ಮಾತ್ರ ಮಾಡೇನಿ. ಆಮೇಲೆ ರೊಟ್ಟಿ ಎಲ್ಲ ಮುಗಿಸಿ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ನೆಕ್ಸ್ಟ್ ಬೆಳಗ್ಗೆ ಮತ್ತು ನನ್ನ ಲಾಗನ್ನು ಸ್ಟಾರ್ಟ್ ಮಾಡೇನಿ ರೀ. ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೋ ಆಮೇಲೆ ಇವತ್ತು ಸಿಂಪಲಾಗಿ ಒಂದು ಪುಂಡಿ ಪಲ್ಯ ರೆಸಿಪಿ ನಿಮ್ಗೆ ಆಲ್ರೆಡಿ ಒಂದು ಲಾಂಗ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಆದರೂ ಮತ್ತೊಮ್ಮೆ ಇವತ್ತು ನಾನು ವಿಡಿಯೋ ಶೇರ್ ಮಾಡಾಕತ್ತೀನಿ, ಬರ್ರಿ. ಇವತ್ತು ಸಂಕಷ್ಟಿ ಇರೋದ್ರಿಂದ ಗಣೇಶನ ಪೂಜೆ ಆಯಿತು. ಮನೆಯೆಲ್ಲ ಧೂಪವನ್ನು ಹಾಕಿ ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಕೆಲಸವನ್ನು ಮುಗಿಸಿ ಇವಾಗ ನೆಕ್ಸ್ಟ್ ಪುಂಡಿ ಪಲ್ಯ ಮಾಡೋದ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಬರ್ರಿ. ನೋಡಿ ಫ್ರೆಂಡ್ಸ್, ನಾನು ಪುಂಡಿ ಪಲ್ಯನ ಚೆನ್ನಾಗಿ ತುದಿ ತುದಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೈಯಿಂದ ಚುಮಟಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಬಟ್ಲ ಶೇಂಗಾ ಕಾಳು, ಒಂದು ಬಟ್ಲ ಕಡಲೆಬೇಳೆ ಹಾಕಿ ಆಮೇಲೆ ಅದನ್ನು ಜಾಸ್ತಿ ಒಳಗೆ ನೀರು ಹಾಕಿ ಒಂದು ಕುದಿ ಕುದಿಸಿ ತೆಗ್ದೀನಿ ಫ್ರೆಂಡ್ಸ. ಆಮೇಲೆ ಕುದು ಕುದ್ದ ನಂತರ ಅದನ್ನು ಬಸೆ ತೆಗೆದ ಆಮೇಲೆ ಇದಕ್ಕೆ ರೇಷನ್ ಅಕ್ಕಿ ಒಂದು ಬಟ್ಲ ಹಾಕೀನಿ ಫ್ರೆಂಡ್ಸ.
ರೇಷನ್ ಅಕ್ಕಿ ಹಾಕಿ ಅದಕ್ಕೆ ಚಿಟಿಕೆ ಅರಿಶಿನ ಹಾಕಿ ಮತ್ತೊಂದು ವಿಸಿಲ ಕೂಗಿಸ್ತೀನಿ ಫ್ರೆಂಡ್ಸ್. ಕುದಿಸಿದ ನಂತರ ಇದಕ್ಕೆ ಒಂದು ಬೀಟರಿಂದ ಇದನ್ನು ಚೆನ್ನಾಗಿ ಮುಗುಚ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಮುಗುಚಿದ ತಕ್ಷಣ ಇದಕ್ಕೆ ಸ್ವಲ್ಪ ಇಂಗು, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆಯನ್ನು ಕಲ್ಲೊಳಗೆ ಕುಟ್ಟಿ ಸೈಡಾಗಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಕುಟ್ಟಿರುವ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪೇಸ್ಟ್ ಇದ್ದನ್ನು ಇದ್ರೂ ಅದ್ರ ಜೊತೆ ಹಾಕೊಂಡ ಚೆನ್ನಾಗಿ ಮುಗುಚಿ ಇದಕ್ಕೆ ಒಂದೆರಡು ಸ್ಪೂನು ಎಣ್ಣೆಯನ್ನು ಹಾಕೊಂಡ ಚೆನ್ನಾಗಿ ಇದನ್ನು ಮುಗುಚಿ ಎತ್ತಿಟ್ಕೊಂಡ್ರು ಆಯಿತು ಫ್ರೆಂಡ್ಸ್. ನೋಡಿದ್ರಲ್ಲ, ಸೂಪರಾಗಿ ಮಾಡಿರುವ ಪುಂಡಿ ಪಲ್ಯ ರೊಟ್ಟಿ ಜೊತೆ ಸೂಪರಾಗಿ ಇರುವ ಒಂದು ಕಾಂಬಿನೇಷನ್. ಇದ್ರ ಜೊತೆ ನೀವು ಮೊಸರಾದರೂ ತಿನ್ಬೋದು, ಇಲ್ಲಿಕ್ಕ ಸ್ವಲ್ಪ ಅಚ್ಚ ಖಾರದ ಪುಡಿ ಆದರೂ ಹಾಕೋತ ತಿನ್ಬೋದು. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತು ನೆಕ್ಸ್ಟ್ ಬೇರೆ ಲಾಗ್ ಜೊತೆ ಬರ್ತೀನಿ. Thank you.